Idea Video ಅಂಗನವಾಡಿ ಮಕ್ಕಳ ತಾಯಂದಿರಿಗಾಗಿ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಬಣ್ಣಗಳ ಪರಿಚಯ ಎಂಬ ವಿಷಯದ ಕುರಿತು ತೋರಿಸಲಾದ ವಿಡಿಯೋದ ಮಾಹಿತಿ ಮತ್ತು ವಯಸ್ಸಿಗೆ ಅನುಗುಣವಾಗಿ ನೀಡಿದ ಅಭ್ಯಾಸ ಹಾಳೆಯ ಮಾಹಿತಿಯನ್ನು ನೀವು ನಿಮ್ಮ ಗುಂಪಿನಲ್ಲಿ ಚರ್ಚಿಸಿ ಮಕ್ಕಳೊಂದಿಗೆ ಹಂಚಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನಿಮ್ಮ ಆಲೋಚನೆಗಳು ಮತ್ತು ಅನುಭವಗಳು ನಮಗೆ ಮುಖ್ಯ. ದಯವಿಟ್ಟು ಅವುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಇಂದಿನ ಕಾರ್ಯವನ್ನು ಪ್ರಾರಂಭಿಸೋಣ. ಅಲ್ಲಿಯವರೆಗೆ ನಾವು ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡೋಣ.
ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಒಂದು ನೇರ ಸಾಲಿನಲ್ಲಿ ನಿಂತುಕೊಳ್ಳಿ. ಪ್ರತಿಯೊಬ್ಬ ತಾಯಿಯ ಮುಂದೆ ಸ್ವಲ್ಪ ದೂರದಲ್ಲಿ ಕೆಲವು ಕಾಗದ ಲೋಟಗಳು ಅಥವಾ ಕಪ್ಗಳನ್ನು ಇಡಿ. ಲೀಡರ್ ತಾಯಿ ಒಂದು ಎರಡು ಮೂರು ಎಂದು ಹೇಳಿದಾಗ ಪ್ರತಿಯೊಬ್ಬ ತಾಯಿಯು ತಮ್ಮ ಮುಂದೆ ಇಟ್ಟಿರುವ ಲೋಟಗಳನ್ನು ಒಂದೊಂದಾಗಿ ಎತ್ತಿಕೊಂಡು ನಿರ್ಧರಿಸಿದ ಸ್ಥಳದಲ್ಲಿ ಇಡಬೇಕು. ಯಾವ ತಾಯಿ ಮೊದಲು ಎಲ್ಲ ಲೋಟಗಳನ್ನು ಸರಿಯಾಗಿ ಸಂಗ್ರಹಿಸುತ್ತಾರೋ ಆ ತಾಯಿ ವಿಜೇತರಾಗುತ್ತಾರೆ. ಈ ಆಟ ನಡೆಯುವವರೆಗೆ ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡೋಣ.
ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಏನಾದರೂ ಹೊಸದನ್ನು ಕಲಿಯೋಣ.
ಬಟಾಣಿ ಬಿಡಿಸುವುದರಿಂದ ಮಕ್ಕಳಲ್ಲಿ ಗಮನ ಕೇಂದ್ರಿತ ಮಾಡುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಅವರು ತರಕಾರಿಗಳ ಹೆಸರುಗಳು ಮತ್ತು ತಿನ್ನುವುದನ್ನು ಸಹ ಕಲಿಯುತ್ತಾರೆ.
ನನಗೆ ನೀನು ಸಹಾಯ ಮಾಡ್ತೀಯಾ?
ಹಾ.
ಬಟಾಣಿ ಬಿಡ್ಸೋಕೆ ಈ ಪಾತ್ರೆ ತಗೋ, ಬಟಾಣಿ ಕಾಯಿ ತಗೋ, ಹೀಗಿಟ್ಕೋ.
ಹಾ.
ಉಗುರಿನಿಂದ ಹೀಗಿದನ್ನು ಒತ್ತಬೇಕು.
ಹಾಗಾ?
ಹೀಗೆ ಮಾಡ್ತಾ ಬಟಾಣಿ ಕಾಳನ್ನೆಲ್ಲ ಹೊರಗೆ ತೆಗಿಬೇಕು.
ಬಟಾಣಿಯಿಂದ ಏನ್ ಮಾಡ್ತೀಯ ಅಮ್ಮ?
ಬಟಾಣಿ ಪನ್ನೀರ್ ಮಾಡೋಣ, ಮತ್ತೆ ಬಟಾಣಿ ಪೂರಿನೂ ಮಾಡ್ಬೋದು. ನಿನ್ಗೇನಿಷ್ಟ?
ಬಟಾಣಿ ಪನ್ನೀರ್.
ಹೌದಾ?
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಗುಂಪಿನಲ್ಲಿ ಹೇಳಿ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮನೆಗೆ ಹೋಗಿ ಮಕ್ಕಳಿಂದ ಮಾಡಿಸಿ.
ಮನೆಯಲ್ಲಿ ಮೋಜಿನ ಆಟ ಕ್ರಮ ಸಂಖ್ಯೆ ಒಂದು. ಮಗುವಿನೊಂದಿಗೆ ಹೊರಗೆ ಹೋಗಿ ಹೂವುಗಳು ಮತ್ತು ಎಲೆಗಳನ್ನು ಸಂಗ್ರಹಿಸಿ ಅವುಗಳನ್ನು ಮಣ್ಣಿನ ಮೇಲೆ ಒತ್ತುವುದರ ಮೂಲಕ ಮುದ್ರಿಸಿ. ಕ್ರಮ ಸಂಖ್ಯೆ ಎರಡು. ವಿವಿಧ ವಸ್ತುಗಳನ್ನು ನೀರಿನಲ್ಲಿ ಹಾಕಿ ಯಾವ ವಸ್ತುಗಳು ಮುಳುಗುತ್ತವೆ ಮತ್ತು ಯಾವ ವಸ್ತುಗಳು ತೇಲುತ್ತವೆ ಎಂದು ಪ್ರಯೋಗ ಮಾಡಿ ನೋಡಿ.
ಕೊಟ್ಟಿರುವ ಅಭ್ಯಾಸ ಹಾಳೆಯಲ್ಲಿ ಮಕ್ಕಳ ವಯಸ್ಸಿಗೆ ಅನುಗುಣವಾಗಿ ಚಟುವಟಿಕೆಗಳನ್ನು ನೀಡಲಾಗಿದೆ. ಈ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮಾಡಿಸಿ. ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆಯನ್ನು ಮಾಡುವುದರಲ್ಲಿ ಮಗುವಿಗೆ ಸಂತೋಷವಾಗಿದೆ ಎಂದು ನಾವು ಭಾವಿಸುತ್ತೇವೆ. ದಯವಿಟ್ಟು ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಚಟುವಟಿಕೆಗಳು ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.